ನಮಸ್ಕಾರ ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani ninety point four F M. ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಅನುಪಮಾ. ಸಂಗೀತ ಮನರಂಜನೆಯ ಜೊತೆಗೆ ನಮ್ಮ ಜೀವನಕ್ಕೆ ಶಾಂತಿ, ಶಕ್ತಿ ಮತ್ತು ಸ್ಫೂರ್ತಿ ನೀಡುವಂತಹ ಒಂದು ಅಪ್ರತಿಮ ಕಲೆ ಅಂತಾನೆ ಹೇಳಬಹುದು. ಇಂತಹ ಕಲೆಯ ಲೋಕದಲ್ಲಿ ಹಾರ್ಮೋನಿಯಂಗೆ ಹೊಸ ಅಸ್ತಿತ್ವವನ್ನು ಕೊಟ್ಟಿರುವಂತಹ, ಶಾಸ್ತ್ರೀಯ ಸಂಗೀತದ ಪ್ರಪಂಚದಲ್ಲಿ ತಮ್ಮದೇ ಆದ ಗುರುತನ್ನ ಮೂಡಿಸಿರುವಂತಹ ಅತಿಥಿಯೊಬ್ಬರು ಇಂದು ನಮ್ಮ ಜೊತೆಗಿದ್ದಾರೆ. ಹೌದು ಸ್ನೇಹಿತರೆ, ನಾವು ಇವತ್ತು ನಿಮಗೆ ಪರಿಚಯಿಸ್ತಾ ಇದ್ದೇವೆ ಹಾರ್ಮೋನಿಯಂ ವಾದ್ಯಕ್ಕೆ ಜೀವ ತುಂಬಿದ ಖ್ಯಾತ ವಿದ್ವಾಂಸರು, ಪ್ರತಿಭಾವಂತ ಗುರುಗಳು, ಸಂಶೋಧಕರು ಹಾಗೂ ಸಂಘಟಕರಾದ ಪಂಡಿತ್ ಡಾಕ್ಟರ್ ರವೀಂದ್ರ ಕಾಟೋಟಿ ಇವರನ್ನ. ಇವರ ಸಂಗೀತ ಯಾನವು ನೂರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವಾಗಿದ್ದು ಸಾವಿರಾರು ಶ್ರೋತೃಗಳ ಮನಸ್ಸನ್ನ ಸ್ಪರ್ಶಿಸಿದೆ ಅಂತಾನೆ ಹೇಳ್ಬೋದು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ ಅನುಪಮ ಅವರೇ.
ಸರ್, ಈಗ ತಮ್ಮ ಒಂದು ಎಂಟನೇ ವಯಸ್ಸಿನಲ್ಲಿ ಈ ಒಂದು ಹಾರ್ಮೋನಿಯಂ ಕಲಿಯೋದಕ್ಕೆ ಪ್ರಾರಂಭ ಮಾಡ್ತೀರಾ. ಬಾಲ್ಯದಲ್ಲಿ ಹಾರ್ಮೋನಿಯಂ ಕಲಿಯೋದಕ್ಕೆ ಪ್ರೇರಣೆ ಏನು? ಹಾಗೆ ಬಾಲ್ಯದ ಪರಿಚಯ ಜೊತೆಗೆ ತಂದೆ ತಾಯಿ ಪರಿಚಯವನ್ನು ಮಾಡಿಕೊಡಿ.
ಸೊ ನಾನು ಹುಟ್ಟಿ ಬೆಳೆದದ್ದೆಲ್ಲ ಬೆಳಗಾವಿನಾಗ. ನಮ್ಮ ತಂದೆ ಗುರುರಾಜ್ ಹನುಮಂತ ಕಾಟೋಟಿ ಅಂತ, ಅವರು ಬೆಳಗಾವಿನಾಗ ಇದ್ದರು. ಬಾಲ್ಯ ಅವ್ರದ್ದೆಲ್ಲ ಹುಟ್ಟಿದ್ದು ಬಳ ಬಾಗಲಕೋಟೆ ಅವರು. ಖರೆ ನಂತರ ಮುಂದೆ ಬಾಲ್ಯ ಎಲ್ಲ ಬೆಳಗಾವಿನಾಗ ಕಳೆದು ಇಲ್ಲೇ ಆರ್ ಪಿ ಡಿ ಕಾಲೇಜ್ನಾಗ ಕಲಿತು ಮುಂದೆ ಅವರು ಬಾಂಬೆಗೆ ಇಂಗ್ಲೀಷ್ ಪ್ರೊಫೆಸರ್ ಆಗಿ ಹೋದರು. ಅಂದರೆ ಬೆಳಗಾವಿದ ನಂಟು ನಮ್ಗೆ ನಮ್ಮ ಕುಟುಂಬಕ್ಕೆ ಅದ. ನಾ ಹುಟ್ಟಿ ಬೆಳೆದದ್ದೆಲ್ಲ ಬೆಳಗಾವಿನಾಗ. ನಮ್ಮ ತಾಯಿ ಮಂಜುಳಾ ಕಾಟೋಟಿ ಅಂತ. ನಮ್ಮ ತಂದೆ ತಾಯಿಗೆ ಇಬ್ಬರಿಗೂ ಸಂಗೀತದ ಭಾಳ ಒಲವು ಅವ್ರಿಗೆ. ನಮ್ಮ ತಾಯಿ ಭಾಳ ಚಂದ ಹಾಡ್ತಿದ್ಲು, ಆಕೆಗೆ ಭಾಳ ಚಂದ ಧ್ವನಿ ಇತ್ತು. ಅವು ಹಳೆವೆಲ್ಲ ಲತಾ ಮಂಗೇಶ್ಕರ್ ಹಾಡುಗಳು, ಭಜನೆಗಳು, ದಾಸರ ಪದ, ಅಭಂಗಗಳು, ಸಿನಿಮಾ ಹಾಡುಗಳು ಎಲ್ಲವನ್ನು ನಾವು ಕೇಳ್ಕೊತ ಬೆಳೆದ್ವಿ ನಾವು. ಸೊ ನಮ್ಮ ಹುಟ್ಟಿನಿಂದ ನಮಗೆ ಸ್ವರದ್ದು ಸಂ ಸಂಗೀತದ ಸಂಸ್ಕಾರ ಇದ್ದೇ ಇತ್ತು ಮನೆಯೊಳಗೆ. ತಂದೆಗೂ ಭಾಳ ಸಂಗೀತ ಭಾಳ ಇದು ಅಂತಂದ್ರೆ ಅವರೆಲ್ಲ top brass of Hindustani classical music ಅಂದ್ರೆ ಬಡೆ ಗುಲಾಮ್ ಅಲಿ ಖಾನ್ ಹಿಡ್ಕೊಂಡು ಸವಾಯಿ ಗಂಧರ್ವರು, ಆಮೇಲೆ ಅಮೀರ್ ಖಾನ್ ಸಾಹೇಬರು, ಡಿ ವಿ ಪುಲಸ್ಕರು, ಓಂಕಾರ್ನಾಥ್ ಠಾಕೂರ್ ಅವ್ರನ್ನೆಲ್ಲ ಎದುರಿಗೆ ಕೂತು ಕೇಳಿದವರು ಅವರು. ಭೀಮಸೇನ್ ಜೋಶಿ ಅವ್ರದ್ದೇ ಚಲೋ ಒಂದು ನಂಗೆ ಅನಿಸ್ತಾರೆ ಒಂದು ಅರವತ್ತು ಎಪ್ಪತ್ತು ಬೈಠಕ್ಕೆ ಎದುರು ಕೂತು ಕೇಳಿದವರು ಅವರು. ಅಂದ್ರೆ ಚಲೋ ಅವರು ಅವ್ರ ಪ್ರೈಮ್ ಒಳಗಿದ್ದಂಗಿದು. ಅವ್ರಿಗೆ ಸ ಸಣ್ಣದಿರ್ತಾಗ ಸಂಗೀತ ಕಲಿಬೇಕಂತ ಇಚ್ಛೆ ಆಯಿತು. ಖರೆ ಅವು ಅನಾನುಕೂಲಗಳು ಅವಾಗಿಂದು ಅಷ್ಟು ಸುಲಭ ಇದ್ದಿದ್ದಿಲ್ಲ ಆವಾಗ. ಖರೆ ಅದು ಅವರು ತಮ್ಮ ಇಚ್ಛೆ ನಮ್ಮ ಮೂಲಕ ವ್ಯಕ್ತ ಮಾಡಿಕೊಂಡ್ರು. ಆಮೇಲೆ ಅವ್ರಿಗೆ ನಮ್ಮ ಗುರುಗಳು ಪಂಡಿತ ರಾಂಭಾವು ಬಿಜಾಪುರಿ ಅವ್ರ ಮೇಲೆ ಭಾಳ ಅಭಿಮಾನ. ಅವ್ರದ್ದು ಕಟ್ಟ ಅಭಿಮಾನಿ ಅವರು. ಅವರು ಎಷ್ಟು ಅಭಿಮಾನಿ ಅಂತಂದ್ರೆ ಅವರು ಬೆಳಗಾವಿನಾಗ ಅವರು ಬೈಠಕ್ ಆಗ್ತಿಲ್ಲ ನಮ್ಮ ಗುರುಗಳದು. ಎದುರಿಗೆ ಹೋಗಿ ಕೊಡ್ತಿದ್ರು. ಎಷ್ಟು ಎದುರಿಗೆ ಹೋಗಿ ಕೊಡ್ತಿರ್ತಂದ್ರೆ ಇವ್ರ ಮೊಣಕಾಲಿಗೆ ಅವ್ರ ಭಾತ ಹತ್ತಿತ್ತಂತ. ಹಾರ್ಮೋನಿಯಂ ಭಾತ ಬಿಡಿಸಿದ್ರೆ ಇವ್ರ ಮೊಣಕಾಲಿಗೆ ಹತ್ತುವಷ್ಟು ಎದುರಿಗೆ ಹೋಗಿ ಕೊಡೋಂತ ಅವ್ರ ಕಡೆಯಿಂದ ಬೈಸ್ಕೊಂಡು ಹಿಂದೆ ಸರಿಬೇಕು ಇವರು, ಸಣ್ಣವ್ರಿದ್ರಲ್ಲ. ಸೊ ಅವಾಗಿಂದ ನಮ್ಮ ಗುರುಗಳನ್ನ ಫಾಲೋ ಮಾಡ್ಕೊಂಡಿದ್ರು ಅವರು. ಕಡೆಗೆ ಅವ್ರದ್ದು ಹಠ, ನನ್ನ ಮಕ್ಕಳು ಕಲ್ತ್ರ ಬಿಜಾಪುರ ಮಾಸ್ತರ್ ಕಡೆ ಕಲಿಬೇಕಂತೇಳಿ. ಸೊ ನನ್ನ ನಮ್ಮಣ್ಣ ನಮ್ಮಣ್ಣ ರಾಘವೇಂದ್ರ ಕಾಟೋಟಿ ಅವ ಕೊಳಲು ಕಲಿಲಿಕ್ಕೆ ಶುರು ಮಾಡ್ದೆ, ನಾನು ಹಾರ್ಮೋನಿಯಂ ಕಲಿಲಿಕ್ಕೆ ಶುರು ಮಾಡಿದೆ. <laughs>
ಹಾಂ ಸರ್, ಈಗ ತಾವು ಈಗ ಪಂಡಿತ ರಾಂಭಾವು ಬಿಜಾಪುರಿ ಅವರ ಬಗ್ಗೆ ಶಿಷ್ಯರಾಗಿರೋದನ್ನು ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀರಾ. ಆ ಒಂದು ಗುರುವಿನಿಂದ ಹಾರ್ಮೋನಿಯಂ ಕಲಿಯೋದರ ಜೊತೆಗೆ ಏನೆಲ್ಲ ಕಲಿತ್ರಿ ತಾವು ಅಂತ?
ಅವರು ನಾವು ಹಾರ್ಮೋನಿಯಂ ಕಲ್ತದ್ದು ಅದು ಬರೀ ಒಂದು ಇನ್ಸಿಡೆಂಟಲ್ ಫ್ಯಾಕ್ಟ್ ಅಷ್ಟೇ. ಅವರು ನಮಗೆ ಜೀವನನೇ ಕಲಿಸಿಬಿಟ್ರು. ಯಾಕಂದ್ರೆ ಅವರು ಒಬ್ಬ ಭಾಳ ಒಬ್ಬ ಒಬ್ಬ ನನ್ನ ನಾನು ಕಂಡಂಥ ಒಂದು ಸಂಗೀತಗಾರ ಪ್ರಪಂಚದೊಳಗೆ ಭಾಳ ಅಪರೂಪದ ವ್ಯಕ್ತಿಯವರು. ಅವರು ಸ್ಕ್ರ್ಯಾಚಿನ ಬಂದವರು. ಅವ್ರ ಹಿಂದೆ ಏನು ಬ್ಯಾನರ್ ಇಲ್ಲ, ಅವ್ರಿಗೆ ಯಾರು ಗಾಡ್ ಫಾದರ್ ಇಲ್ಲ, ಅಥವಾ ಯಾರ್ದೋ ಹೆಸರು ಹೇಳ್ಕೊಂಡು ಬಂದವರು, ಸ್ವಂತ ಪರಿಶ್ರಮದಿಂದ ಸ್ವಂತ ತಪಶ್ಚರ್ಯ ಮಾಡಿ ಬಂದವರು ಅವರೆಲ್ಲ. ಅವ್ರ ತಂದೆನೂ ಸಾಹಿತಿಯಾಗಿದ್ದರು. ಖರೆ ಸಂಗೀತದೊಳಗೆ ಅವರೇನು ಸಾಧನೆ ಮಾಡಿದ್ರಲ್ಲ ಅದೆಲ್ಲ ಪೂಲ ಅವ್ರದ್ದೇ ಅವರು. ಮತ್ತು ಅವ್ರಿಗೆ ಭಾಳ ದೊಡ್ಡ ದೊಡ್ಡ ಗುರುಗಳ ಅನುಗ್ರಹ ಆಗಿತ್ತು ಅವ್ರಿಗೆ. ರಾಮಕೃಷ್ಣ ಬಾಬಾ ವಸೆ, ಶಿವರಾಮ ಬಾಬಾ ವಸೆ, ಕಾಗಲ್ಕರ್ ಬುವ, ಉತ್ತರ್ಕರ್ ಬುವ, ಬಾ ಬೆಳಗಾವಿನಾಗ ಅವತ್ತಿನ ಆ ಕಾಲದೊಳಗೆ ಅಂದ್ರೆ ಹತ್ತೊಂಬತ್ತು ನೂರ ಮೂವತ್ತರ ದಶಕದೊಳಗೆ, ಇಪ್ಪತ್ತು ಮೂವತ್ತರ ದಶಕದೊಳಗೆ ಎಂಥ ಸಂಗೀತದ ಅಗ್ರಿ ಕ್ರೀಮಿ ಲೇಯರ್ ಬೆಳಗಾವಿನಾಗ ಇತ್ತು ಅವಾಗ. ಸೊ ಅಂಥ ಒಳಗೆ ಅವ್ರ ಕಡೆಯಿಂದ ಅವರು ದೀಕ್ಷಾ ತೊಗೊಂಡು ಸಂಗೀತದ್ದು, ಆಮೇಲೆ ತಾವು ತಮ್ಮದೊಂದು ಧ್ಯೇಯ ನಾ ಸಂಗೀತದೊಳಗೆ ಏನೋ ಮಾಡ್ಬೇಕಂತ ಅಂದ್ಕೊಂಡು ಮಾಡಿದವರು. ಸೊ ಅವರು ನಮಗೆ ಬರೀ ಸಂಗೀತ ಅಷ್ಟೇ ಕಲಿಸಿಲ್ಲ, ಸಂಗೀತ ಇಟ್ಕೊಂಡು ನಾವು ಒಂದು ಉದಾತ್ತವಾಗಿ ಸಂಗೀತವನ್ನು ಹೆಂಗೆ ಇಟ್ಕೋಬೇಕಾದ್ರು. ಬರೀ ಸಂಗೀತವನ್ನು ವ್ಯವಹಾರಕ್ಕೆ ಸಂಗೀತ ಇಟ್ಕೊಳ್ಳೋದು ಬೇರೆ. ಇವತ್ತು ಹಾಡಿದ್ರೆ ಬಾರಿಸಿದ್ರೆ ರೊಕ್ಕ ಸಿಗ್ತಾರೆ, ಕ್ಲಾಸ್ ಮಾಡಿದ್ರು ರೊಕ್ಕ ಸಿಗ್ತಾರೆ. ರೊಕ್ಕ ಗಳಿಸೋದೇನು ಸಂಗೀತ ಒಂದೇ ಅಲ್ಲ, ಸಾವಿರ ಹಾದಿರ್ತಾವೆ. ರೀ ಸಂಗೀತದಿಂದ ನೀವು ಜೀವನ ಮಾಡ್ಬೇಕಂದ್ರೆ ನಿಮ್ಮ ನೀವು ಅದಕ್ಕೊಂದು ನಿಮ್ಮ ಗಟ್ಟಿ ವ್ಯಕ್ತಿತ್ವ ಇರಬೇಕು ನಿಮ್ಗೆ. ಆಮೇಲೆ ನಿಮ್ಮೊಳಗೆ ಅದು ಆ ಕ್ವಾಲಿಟೀಸು, ಒಬ್ಬ ಸಂಗೀತಗಾರನ ಕ್ವಾಲಿಟಿ ಅಷ್ಟೇ ಅಲ್ಲ, ಒಬ್ಬ ಆ್ಯಸ್ ಎ ಹ್ಯೂಮನ್ ಬೀಯಿಂಗ್, ಒಬ್ಬ ಮನುಷ್ಯನಾಗಿ ನಿಮ್ಮ ಇಟ್ಕೊಂಡು ನೀವು ನಿಮ್ಮ ಶಿಷ್ಯರು, ನೀವು ನಿಮ್ಮ ಸಹಕಲಾವಿದರು ಇರ್ಬೋದು, ನೀವು ನಿಮ್ಮ ಸುತ್ತಲಿನ ಸಮಾಜ ಇರ್ಬೋದು, ಅದಕ್ಕೆ ನೀವು ಎಷ್ಟು ಚಂದ ಹೊಂದ್ಕೊಂಡು ಅವರೊಳಗೆ ಸಾಮರಸ್ಯವಾಗಿರ್ಬೇಕಂತ ಸ್ವಂತ ತಾವು ಇದ್ದು ತೋರಿಸಿದ್ರು. ಮತ್ತು ನಮಗೆ ನಮಗೂ ಪ್ರೇರಣೆ ಕೊಟ್ಟರು.
ಸರ್, ಇಂಥ ಒಬ್ಬ ಅತಿರಥರ ಒಂದು ಗರಡಿಯಲ್ಲಿ ಪಳಗಿದಂತಹ ತಾವು ಎ ಗ್ರೇಡನ್ನು ಪಡೆದಂತಹ ಮೊದಲ ಹಾರ್ಮೋನಿಯಂ ವಾದಕರು ಕೂಡ ಆಗ್ತೀರಾ. ಆ ಒಂದು ಅಂಶ ಯಾವ ರೀತಿ ಪ್ರೋತ್ಸಾಹ ನೀಡುತ್ತೆ ನಿಮ್ಮ ಈ ಒಂದು ಸಂಗೀತದ ಪಯಣದಲ್ಲಿ?
ಅಂದರೆ ಆ್ಯಕ್ಚುಲಿ ಈ ಹಿಂದೂಸ್ತಾನಿ ಶಾಸ್ತ್ರೀಯ ಹಾರ್ಮೋನಿಯಂ ವಾದಕದ ಕ್ಯಾಟಗರಿ ಒಳಗೆ ನಾನು ಫಸ್ಟ್ ಎ ಗ್ರೇಡ್ ಹಾಡು ಹಾರ್ ಅಂದ್ರೆ ಅದಕ್ಕಿಂತ ಮುಂಚೆನೇತು ಹಾರ್ಮೋನಿಯಮ್ಗೆ ಮುಂಚೆ ಗ್ರೇಡೇಷನೇ ಇರಲಿಲ್ಲ. ಅದಕ್ಕಿಂತ ಮುಂಚೆ ಹಾರ್ಮೋನಿಯಮೇ ಇರಲಿಲ್ಲ ಆಕಾಶವಾಣಿ ಒಳಗೆ. ಒಂದು ಚಲೋ ಒಂದು ಮೂವತ್ತು ನಲ್ವತ್ತು ವರ್ಷ ಹಾರ್ಮೋನಿಯಂ ಮೇಲೆ ಬ್ಯಾನ್ ಮಾಡಿದರು. ಅಂಥದ್ದು ಎಪ್ಪತ್ತರೊಳಗೆ ಒಂದೆರಡು ವರ್ಷ ಬಿಟ್ಟಿದ್ರು ಅವಾಗ, ಎಪ್ಪತ್ತೆರಡರಿಂದ ಎಪ್ಪತ್ನಾಲ್ಕು. ಆವಾಗ ನಮ್ಮ ಗುರುಗಳು ಒಂದು ನ್ಯಾಷನಲ್ ಪ್ರೋಗ್ರಾಮ್ ಎಲ್ಲ ಬಾರಿಸಿದ್ರು ಅವಾಗ. ನಂತರ ಮತ್ತು ಎಪ್ಪತ್ತೇಳರಿಂದ ಮತ್ತು ಹಾರ್ಮೋನಿಯಂ ಸೋಲೋ ಸ್ಟಾಪ್ ಆಗಿತ್ತು. ಆಮೇಲೆ ತೊಂಬತ್ತೇಳನೇ ಇಸ್ವಿಯಾಗ ಮತ್ತೆ ಗ್ರೇಡೇಷನ್ ಕೊಟ್ಟರು. ಖರೆ ಅವು ಬರೀ ಬಿ ಹೈ ತನಕ ಅಷ್ಟೇ ಕೊಡ್ತಿದ್ರು. ಆಕಾಶವಾಣಿಗಳು B, B high, A, A top ಅಂತ ನಾಲ್ಕು ಗ್ರೇಡ್ ಇರ್ತಾವಲ್ಲ, ಬರೀ ಬಿ ಹೈ ತನಕ ಕೊಡ್ತಿದ್ರು. ನನಗೆ ಫಸ್ಟ್ ಆಡಿಷನ್ಗೆ ಬಿ ಹೈ ಬಂದಿತ್ತು. ಆಮೇಲೆ ಎ ಗ್ರೇಡಕ್ಕೆ ಸುಮಾರು ಸರ್ತಿ ನಾನು ಪ್ರಯತ್ನ ಮಾಡ್ತಿದ್ದೆ. ಅದು ಅವ್ರದ್ದೇನೋ ಸಂಪ್ರದಾಯನೋ ಏನೋ ಒಟ್ಟು ನಮಗೆ ವಾಪಸ್ ಕಳಿಸ್ಬಿಡ್ತಿದ್ರು ಪ್ರತಿ ಸರ್ತಿ. ಕಡೆಗೆ ಒಬ್ಬರು ಯಾರೋ ಪುಣ್ಯಜೀವಿಗಳು ನಮ್ಮ ಹಾರ್ಮೋನಿಯಂ ಕೇಳಿ ಇವರಿಗೆ ಕೊಡಲಿಕ್ಕೆ ಬೇಕಂತ ಹೇಳಿ ಹತ್ತು ಎರಡು ಸಾವಿರದ ಹದಿನೈದನೇ ಇಸ್ವಿಯಾಗ ಕೊಟ್ಟರು. ಅಂದರೆ ಎರಡು ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಎರಡು ಸಾವಿರದ ಹದಿನೈದರ ತನಕ ನಮ್ಮ ಪ್ರಯತ್ನ ನಡೆದೇ ನಡೆದಿತ್ತು. ಯಾಕಂದ್ರೆ ನಮಗೊಂದು ಹಠ, ನಮ್ಮ ವಾದ್ಯಕ್ಕೆ ಒಂದು ಎ ಗ್ರೇಡ್ ಬರಬೇಕು ಅಂತ ತಿಳ್ಕೊಂಡು. ಸೊ ಎರಡು ಸಾವಿರದ ಹದಿನೈದಕ್ಕೆ ನನಗೇನು ಬಂತಲ್ಲೋ ಅದು ಆಕಾಶವಾಣಿ ಇತಿಹಾಸದೊಳಗೆ ಹಿಂದೂಸ್ತಾನಿ ಹಾರ್ಮೋನಿಯಂ ಕೆಟಗರಿ ಒಳಗೆ ಫಸ್ಟ್ ಎ ಗ್ರೇಡು. ಅದ್ರ ನಂತರ ಈಗ ಮತ್ತು ಒಂದು ಐದಾರು ಜನ ಏಳು ಜನಕ್ಕೆ ಎ ಗ್ರೇಡ್ ಬಂತು ಒಂಥರ. ಈಗ ಲೇಟೆಸ್ಟ್ ಲಾಸ್ಟ್ ಎ ಗ್ರೇಡ್ ನನ್ನ ಮಗನಿಗೂ ಎ ಗ್ರೇಡ್ ಬಂತು ಈಗ. ಮೊನ್ನೆ ಒಂದು ಒಂದು ತಿಂಗಳು ಎರಡು ತಿಂಗಳ ಹಿಂದೆ ಅವಂಗೂ ಆಕಾಶವಾಣಿ ಒಳಗೆ ಹಾರ್ಮೋನಿಯಮ್ಗೆ ಎ ಗ್ರೇಡ್ ಬಂತು ಈಗ. ಅವನ ಹೆಸರು ತೇಜಸ್, ತೇಜಸ್ ರವೀಂದ್ರ ಕಡ್ ನನ್ನ ಮಗ ಅವ. ಆ್ಯಕ್ಚುಲಿ ಅವ ಅವನ ಆರಂಭದ ಶಿಕ್ಷಣ ನನ್ನ ಗುರುಗಳ ಕಡೆನೇ ಆಯ್ತು. ಅವ ಗುರುಗಳೇ ಅವಂಗೆ ಶ್ರೀ ಗಣೇಶ ಮಾಡಿಕೊಟ್ರು. ಈಗ ನನ್ನ ಕಡೆ ಕಲಿತಾನೆ. ಈಗ ಅವನು ಕಾರ್ಯಕ್ರಮ ನಡೆಸ್ತಾನೆ, ಅವನು ಸಂಘಟನೆ ಮಾಡ್ತಾನೆ, ಆಮೇಲೆ ಕ್ಲಾಸಸ್ ಮಾಡ್ತಾನೆ, ಮಗ ವಿದ್ಯಾರ್ಥಿಗಳ ಪಾಠ ಹೇಳ್ಕೊಡ್ತಾನೆ ಅವ.
ಸರ್, ಇನ್ನು ತಾವು ಪಂಡಿತ್ ಭೀಮಸೇನ್ ಜೋಶಿ ಆಗಿರಬಹುದು, ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಆಗಿರ್ಬೋದು, ಈ ಥರ ಮುಂತಾದ ದಿಗ್ಗಜ ಗಾಯಕರಿಗೆ ಒಂದು ಹಾರ್ಮೋನಿಯಂ ಸಾಥನ್ನ ನೀಡ್ತೀರಾ. ಆ ಒಂದು ಅನುಭವವನ್ನು ನಮ್ಮೊಂದಿಗೆ ಹಂಚ್ಕೊಳ್ಳೋದಾದ್ರೆ?
ಅದು ಅಂತ ಅವರು ದೊಡ್ಡ ಮೇರು ವ್ಯಕ್ತಿತ್ವಗಳು, ಒಂದು ಎವರೆಸ್ಟ್ ಶಿಖರಗಳಿದ್ದಂಗೆ ಒಬ್ಬೊಬ್ರಿಗಿಂತ ಒಬ್ಬರು. ಅವರು ಅವ್ರ ಎತ್ತರ ಎಷ್ಟಂತಂದ್ರೆ ಸಾಂಗೀತಿಕ ಎತ್ತರ, ವ್ಯಕ್ತಿತ್ವದ ಎತ್ತರ ಅದು. ಖರೆ ತಮ್ಮ ತಮ್ಮನ್ನು ತಾವು ಅಷ್ಟು ಎತ್ತರದವ್ರಂತ ಯಾವತ್ತೂ ತೋರಿಸ್ಕೊಡ್ತಿದ್ದಿಲ್ಲ, ಹಾಗೆ ನಡ್ಕೊಳ್ತಿದ್ದಿಲ್ಲ. ಅವ್ರ ಜೋಡಿ ವೇದಿಕೆ ಮೇಲೆ ಕೂಡೋದು, ಅವ್ರ ಜೋಡಿ ಇರೋದೇ ಯಾರೋ ಒಂದು ದೊಡ್ಡ ಪೂರ್ವಜನ್ಮದ ಸೌಭಾಗ್ಯ ನಮ್ಮದು. ಹಾಗಾಗಿ ಸಾಕಷ್ಟು ಅವ್ರ ಜೊತೆ ನಮ್ಗೆ ಕಚೇರಿ ನಡೆಸಿದ್ವಿ, ಅವ್ರ ಜೋಡಿ ಪ್ರವಾಸ ಮಾಡ್ಲಿಕ್ಕೆ ಸಿಕ್ತು. ಆಮೇಲೆ ಎಲ್ಲಕ್ಕಿಂತ ಹೆಚ್ಚು ಅವರಿಂದ ಕಲೀಲಿಕ್ಕೆ ಸಿಕ್ತು. ಒಬ್ಬ ಸಂಗೀತಗಾರ ಹೆಂಗೆ ನಡ್ಕೋಬೇಕು, ಸಂಗೀತವನ್ನು ಹೆಂಗೆ ನಡ್ಸ್ಕೋಬೇಕು. ಕೆಲವರು ಸಂಗೀತ ಬಂತಂತ ತಿಳ್ಕೊಳ್ಳಿ ಒಮ್ಮೆಲೆ ತಲೆ ಮೇಲೆ ಇದು ಕಿರೀಟ ಹಾಕ್ಕೊಂಡು ಮೆರೀತಿರ್ತಾರೆ. ಅವರು ಎಷ್ಟು ಡೌನ್ ಟು ಅರ್ತ್, ಎಷ್ಟು ಸಿಂಪಲ್ ಆಗಿದ್ರು, ಹಂಬಲ್ ಆಗಿದ್ರು. ಆಮೇಲೆ ಅಷ್ಟು ದೊಡ್ಡವರಾಗಿದ್ದರು ನಮ್ಮಂಥ ಸಣ್ಣವ್ರಿಗೆ ಎಷ್ಟು ವಿಶ್ವಾಸದಿಂದ ನಡ್ಸ್ಕೋತಿದ್ರು ಅವರು. ಅದನ್ನ ನಾವು ನೋಡ್ಲಿಕ್ಕೆ ಸಿಕ್ತು. ಮತ್ತು ಅವರಿಂದ ಬಹಳ ಸಂಗೀತದ ಪ್ರೇರಣಾ, ಸಂಗೀತದ ಎನರ್ಜಿ ಇರ್ತಲ್ಲ, ಅದನ್ನು ಅದನ್ನು ಶಕ್ತಿ, ಒಂದು ರೇಡಿಯೇಷನ್, ಕಂಟಿನ್ಯೂಸ್ ರೇಡಿಯೇಷನ್ ಆಗ್ತಿರ್ತಾರೆ. ಅವರ ವಲಯದೊಳಗಿದ್ದು ನಮಗದು ಭಾಳ ಸಿಕ್ತು. ನಾವು ನಮ್ಮದು ಆತ್ಮವಿಶ್ವಾಸ ಬೆಳೀತು, ವಿಷಯಗಳು ತಿಳ್ಕೊಳ್ಳಿಕ್ಕೆ ಸಿಕ್ತು, ಮತ್ತು ಭಾಳ ಪ್ರಪಂಚ ನೋಡ್ಲಿಕ್ಕೆ ಸಿಗ್ತೇವೆ. ಸಂಗೀತದ ಪ್ರಪಂಚ ಅಂದ್ರೆ ಹೊರಗಿನ ಪ್ರಪಂಚ ಅಲ್ಲ.
ಸರ್, ಇನ್ನು ಸಾರಂಗ, ಸಿತಾರ್, ಗಿಟಾರ್ ಮೊದಲಾದಂತಹ ಒಂದು ಪಾಶ್ಚಾತ್ಯ ಒಂದು ವಾದ್ಯಗಳನ್ನು ಹಾರ್ಮೋನಿಯಂನೊಂದಿಗೆ ಸಂಯೋಜಿಸಿ ಹೊಸ ಒಂದು ಪ್ರಯೋಗಗಳನ್ನು ಮಾಡ್ತೀರಾ, ಅದು ಎಷ್ಟು ಸಂತೃಪ್ತಿಯನ್ನು ತಂದುಕೊಟ್ಟಿದೆ ಅಂತ?
ಅಂದರೆ ಮುಂಚೆ ನಾನು ಒಬ್ಬ ಹಾರ್ಮೋನಿಯಂ ವಾದಕನಾಗಿ ಸಾಕಷ್ಟು ಕಡೆ ಸೋಲೋ ಕಾರ್ಯಕ್ರಮ ನೀಡೇ ನೀಡ್ತಿದ್ದೆ. ನನಗೊಂದು ಹಿಂಗೆ ವಿಚಾರ ಬಂತು, ನಾನು ಬರೀ ಒಬ್ಬನೇ ನುಡ್ಸೋದು ಕೂತ್ರೆ ಏನಾಗ್ತದೆ, ನನ್ನದೇ ವಿಚಾರಗಳು ನಾನೇ ಬಾರಿಸೋದು ಕೂಡೋದಾಗ್ತದೆ. ಅವಾಗ ನಾವು ಬೇರೆ ಬೇರೆ ವಾದ್ಯದ ಜೋಡಿ ಒಂದು ಸ್ವಲ್ಪ ನಮ್ಮದು ಒಂದು ಕೊಲ್ಯಾಬ್ರೇಷನ್ ಮಾಡಿದರೆ, ಒಂದು ಸಹಯೋಗ ಮಾಡಿದರೆ ಅದರೊಳಗೆ ಅವ್ರ ವಿಚಾರಗಳನ್ನ ತಿಳ್ಕೊಳ್ಳಿ ಸಿಗ್ತಾರೆ. ಆಮೇಲೆ ಅವರು ಫ್ರೇಜಿಯಾಲಜಿ ಇರ್ತಲ್ಲ, ಪ್ರತಿಯೊಂದು ವಾದ್ಯದೊಳಗೆ ಅದ್ರದ್ದು ಸ್ವರ ಸಂಯೋಜನೆ ಬೇರೆ ಬೇರೆ ಇರ್ತದೆ, ಫ್ರೇಸ್ಗಳನ್ನ ಮಾಡೋದು. ಸೊ ಅದ್ರ ಜೋಡಿಗೆ ನಾವು ಅವಕ್ಕೆ ನಾವು ಸವಾಲು ಜವಾಬು ಮಾಡಬೇಕಾದ್ರೆ ನಮ್ಮ ನಮಗೂ ಹೊಸ ಹೊಸ ಸಾಧ್ಯತೆಗಳನ್ನ ಹಾರ್ಮೋನಿಯೊಳಗೆ ನಾವು ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಸಿಗ್ತಾರೆ. ಈ ದೃಷ್ಟಿ ಇಟ್ಕೊಂಡು ನಾನು ಅದನ್ನ ಪ್ರಯತ್ನ ಮಾಡಿದೆ. ಸಾಕಷ್ಟು ನಂಗೆ ಅದು ಅನುಭವ ಕೊಡ್ತೀವಿ, ಸಾಕಷ್ಟು ನನಗೆ ಹೊಸ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಸಿಕ್ತು. ಆಮೇಲೆ ಅದರಿಂದ ನನ್ನ ವಾದನದೊಳಗೂ ಸಾಕಷ್ಟು ಮಾರ್ಪಾಡಾಯಿತು. ವಾದನದ ಒಂದು ಒಂದು ಸ್ಪ್ರೆಡ್ ಏನಿರ್ತಲ್ಲ, ಹರವು ಅಂತ ಇರ್ತಲ್ಲ, ಅದು ಸಾಕಷ್ಟು ಬೆಳೀತು ನಂಗೆ. ಅದು ಭಾಳ ನಂಗೆ ತೃಪ್ತಿ ಕೊಟ್ಟಾರೆ.
ಸರ್, ಈಗ ತಾವು ಪ್ರವೃತ್ತಿಯಿಂದ ಒಬ್ಬ ಹಾರ್ಮೋನಿಯಂ ವಾದಕರು, ಜೊತೆಗೆ ವೃತ್ತಿಯಿಂದ ತಾವು ಉಪನ್ಯಾಸಕರು, ವೃತ್ತಿ ಜೀವನದ ಬಗ್ಗೆ.
ನಾನು actually Gogte College of Commerce student. ನಾನು ಏಳು ಎಂಬತ್ತೈದರಿಂದ ತೊಂಬತ್ತರ ತನಕ ನಾನು ಪಿ ಯು ಸಿ ಮತ್ತು ಡಿಗ್ರಿ ಮಾಡಿದೆ. ಆಮೇಲೆ ಕರ್ನಾಟಕ ಯೂನಿವರ್ಸಿಟಿ ಬೆಳಗಾವಿ ಕ್ಯಾಂಪಸ್ ಒಳಗೆ ನಾನು ಎಮ್ ಕಾಮ್ ಮಾಡಿದೆ ಇಲ್ಲಿ. ಆಮೇಲೆ ಇಲ್ಲೇ ನಮ್ಮ ಗುರುಗಳದು ಡಾಕ್ಟರ್ ಎ ಬಿ ಕಾಲ್ಕುಂದ್ರಿಕರ್ ಅಂತ, ಅವರು ನನ್ನ ಪಿ ಎಚ್ ಡಿ ಗೈಡ್ ಅವರು. ಸೊ ನಂದು ನರ್ಸರಿ ಹಿಡ್ಕೊಂಡು ಪಿ ಎಚ್ ಡಿ ತನಕ ಎಲ್ಲ ಬೆಳಗಾವಿನಾಗೆ ಆಗಿದ್ದು ನಂದು. ಆಮೇಲೆ ನಾನು ಇದು N E U G C test pass ಮಾಡಿದ್ದಕ್ಕೆ ನನಗೆ ಅದ್ರ ಬೇಸಿಸ್ ಮೇಲೆ ಕೆ ಪಿ ಎಸ್ ಸಿಯಿಂದ ಸೆಲೆಕ್ಷನ್ ಆಗಿ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಅಂತ ಹೇಳ್ತಾರಲ್ಲ, ಅಲ್ಲಿ ನನಗೆ ಉಪನ್ಯಾಸಕ ಅಂತ ಇದು ಸಿಕ್ತು, ನೌಕರಿ ಸಿಕ್ತು. ತೊಂಬತ್ತಾರನೇ ಇಸ್ವಿಯಿಂದ ನಾನು ಆ ವೃತ್ತಿಯೊಳಗೂ ಇದ್ದೀನಿ. ನನಗೂ ಅದು ಆ ವೃತ್ತಿನೂ ಅಷ್ಟೇ ಸಂತೃಪ್ತಿ ಕೊಟ್ಟದ. ನಾ ಯಾವಾಗ ನಮ್ಮ ಮಕ್ಕಳಿಗೆ ಜೋ ಜೋಡಿ ಕ್ಲಾಸ್ನೊಳಗೆ ಪಾಠ ಮಾಡ್ತಿರ್ತೀನಿ. ಸೊ ಕಾಮರ್ಸ್ ಕಲಿಸೋದು ಒಂದೇ, ಸಂಗೀ ಕಾಮರ್ಸ್ ಅನ್ನೋದು ಕಲ್ನೊಳಗೂ ನಾನು ಸಂಗೀತ ಹುಡುಕ್ತಿರ್ತೀನಿ. ಖರೆ ಸಂಗೀತದೊಳಗೆ ಏನು ಕಾಮರ್ಸ್ ಏನೂ ಹುಡುಕಿಲ್ಲ. <laughs> ಸೊ ಅದು ನಂಗೆ ಭಾಳ ತೃಪ್ತಿ ಕೊಟ್ಟದ.
ಸರ್, ಇನ್ನು ಇದರ ಜೊತೆಗೆ ತಾವು ಒಬ್ಬ ರಚನಾಕಾರರು ಕೂಡ ಹೌದು. ಶಾಸ್ತ್ರೀಯ ಆಗಿರ್ಬೋದು, ಭಕ್ತಿಗೀತೆ, ಲಘು ಸಂಗೀತಗಳನ್ನು ಕೂಡ ರಚನೆ ಮಾಡ್ತೀರಾ.
ಹೌದು
ಆ ಒಂದು ವಿಷಯವಾಗಿ ಮಾತಾಡೋದಾದ್ರೆ.
ಮಾಡಿ ನಾನು ಸಾಕಷ್ಟು ದಾಸರ ಪದಗಳಿಗೆ, ಆಮೇಲೆ ನಮ್ಮ ಕವನಗಳಿಗೆ, ಬೇಂದ್ರೆ ಅವರದ್ದಾಗಿರ್ಬೋದು, ನಮ್ಮ ಸಿದ್ದಯ್ಯ ಪುರಾಣಿಕರು, ಆಮೇಲೆ ಕೆ ಎಸ್ ನರಸಿಂಹಸ್ವಾಮಿಯವರು, ಅವಂಥ ಕ ಕವನಗಳಿಗೆಲ್ಲ ಒಂದು ಸ್ವಲ್ಪ ಸಂಯೋಜನೆ ಮಾಡೀನಿ. ಪ್ಲಸ್ ನಾನು ಈ ಶಾಸ್ತ್ರೀಯ ಸಂಗೀತದೊಳಗೂ ನನ್ನ ಕೆಲವೊಂದು ಸ್ವಂತ ಸಂಯೋಜನೆಗಳನ್ನು ಮಾಡೀನಿ. ಕೆಲವೊಂದು ಕಾನ್ಸೆಪ್ಟ್ ಬೇಸ್ಡ್ ಅಂತ ಅಂದ್ರೆ ಅಮೃತಮಾಲ ಅಂತ ಹೇಳಿ ಒಂದು ಮಾಡೀನಿ. ಅಮೃತಮಾಲ ಅಂತಂದ್ರೆ ನಮ್ಮ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಅದರೊಳಗೆ ಸಮಯ ಚಕ್ರ ಅಂತ ಒಂದು ಕಾನ್ಸೆಪ್ಟ್ ಬರ್ತಾರೆ. ಅಂದ್ರೆ ದಿವಸದ ಎಂಟು ಪ್ರಹರ ಇರ್ತಾವಲ್ಲ, ಪ್ರತಿ ಪ್ರಹರದೊಳಗೆ ಇಂತಿಂಥ ರಾಗ ಹಾಡ್ಬೇಕಂತ ಹೇಳಿ ಒಂದು ಶಾಸ್ತ್ರ ಅದ ನಮ್ಮ ಕಡೆ. ಅದು ವೈಜ್ಞಾನಿಕ ಅದ, ಸುಮ್ಮನೆ ಅಂದ್ರೆ ಇದು ಹೆಸರಿಗೆ ಮಾಡಿದ್ದಲ್ಲ ಅದು. ಆ ಸಮಯ ಚಕ್ರದ ಅನುಸಾರವಾಗಿ ನಾನು ಎಪ್ಪತ್ತೈದು ರಾಗಗಳದ್ದು ರಾಗಮಾಲ ಮಾಡಿದ್ದೊಂದು, ಅದಕ್ಕೆ ಅಮೃತಮಾಲ ಅಂತ ಹೆಸರಿಟ್ಟು ಮುಂಜಾನೆ ಭಟಿಯಾರದಿಂದ ಸ್ಟಾರ್ಟ್ ಆದ್ರೆ ಬೆಳೆ ಬರೇ ಮುಂಜಾನೆ ರಾಗಗಳು, ಆಮೇಲೆ ಮಧ್ಯಾಹ್ನ ಭೀಮಪಲಾಸದಿಂದ ಶುರುವಾಗಿ ಸಂಜೆ ತನಕ ಯಮನ ತನಕ ರಾಗಗಳು, ಆಮೇಲೆ ಸಾಯಂಕಾಲ ಭೂಪತಿನ ಶುರುವಾಗಿ ಮತ್ತು ಮುಂಜಾನೆ ಭಟಿಯಾರ ತನಕ ಬರೋ ಹಂಗೆ ಒಂದು ಎಪ್ಪತ್ತೈದು ರಾಗಗಳದ್ದು ಅಮೃತಮಾಲ ಅಂತ ಒಂದು ಕಾನ್ಸೆಪ್ಟ್ ಮಾಡೀನಿ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಈ ಶಾಸ್ತ್ರೀಯ ಸಂಗೀತಕ್ಕೆ ಹೊಂದುವಂಥವು ಕೆಲವೊಂದು ಹಿಂದಿ ಒಳಗೂ ಕಂಪೋಸಿಷನ್ ಮಾಡೀನಿ, ಆಮೇಲೆ ಕೆಲವೊಂದು ಕ ಕನ್ನಡದ ಕಂಪೋಸಿಷನು ಮಾಡೀನಿ. ಏನಾಗ್ತದೆ ಅಂತಂದ್ರೆ ನಮ್ಮ ಕಡೆ ಗಾಯನದೊಳಗೆ ಹಿಂದೂಸ್ತಾನಿ ಸಂಗೀತ ಹಾಡ್ತಿರ್ಬೇಕಾದ್ರೆ ಸಾಕು, ಅದ್ರ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಬ್ರಿಜ್ ಭಾಷಾ ಮತ್ತು ಹಿಂದಿ ಒಳಗೆ ಇರ್ತಾವೆ ಅವು. ಅದ್ರದ್ದು ಏನಾಗ್ತದೆ, ಕಲ್ಚರಲ್ ಕಾಂಟೆಕ್ಸ್ಟ್ ಉತ್ತರ ಭಾರತಕ್ಕೆ ಜಾಸ್ತಿ ಹೊಂತಾರೆ ಅದ್ರದ್ದು ಕಲ್ಚರಲ್ ಮತ್ತು linguistic context it corresponds more with North India. ಇಲ್ಲಿ ನಮ್ಮ ಕೆಲವೊಮ್ಮೆ ಶ್ರೋತೃಗಳಿಗೆ ಅವ್ರು ಏನು ತಾವೇನು ಕೇಳಕತ್ತಿ ಅಂತ ಅವ್ರ ಅವ್ರಿಗೆ ಅರ್ಥ ಹಂಗೆ. ಕೆಲವೊಂದು ಸರ್ತಿ ಹಾಡೋರಿಗೆ ಸರಿಯಾಗಿ ಉಚ್ಚಾರಣೆ ಗೊತ್ತಿರಂಗಿಲ್ಲ, ಯಾಕಂದ್ರೆ ಪಾಠಾಂತರೊಳಗೆ ಎಲ್ಲ ವ್ಯತ್ಯಾಸ ಆಗಿ ಬಂದಿರ್ತಾರೆ. ಕೆಲವೊಮ್ಮೆ ಹಾಡೋರಿಗೆ ಅದ್ರದ್ದು ಅರ್ಥ ಗೊತ್ತಿರಂಗಿಲ್ಲ. ಸೊ ಹಿಂಗೆ ಇದು ಔಟ್ ಆಫ್ ಕಾಂಟೆಕ್ಸ್ಟ್ ಆಗಬಾರ್ದಂತ ಅನ್ನೋ ದೃಷ್ಟಿಯಿಂದ ಕನ್ನಡದೊಳಗೆ ಕೆಲವೊಂದು ಬಂದಿಶ್ ಮಾಡಲಿಕ್ಕೆ ಪ್ರಯತ್ನ ಮಾಡೀನಿ. ಒಂದೆರಡು ಬಂದಿಶ ಅಂದ್ರೆ ತೋರಿಸ್ತೀನಿ ನೀವು ಬೇಕಾದ್ರೆ.
ಖಂಡಿತ ಸರ್, ಖಂಡಿತ.
ಮಧುವಂತಿ ಒಳಗೆ ಒಂದು ಮಾಡೀನಿ. ಸ ಗ ಮ ಪ ದ ಪ ಗ ರೇ ಸ ಕೂಜನವ ಕೇಳಿ ಮೈ ಮರೆತೆ, ಕೂಜನವ ಕೇಳಿ ಮೈ ಮರೆತೆ, ಮಾಮರದ ಮರೆಯಿಂದ ತೇಲಿ ಬರುವ ಕೂಜನವ ಕೇಳಿ ಮೈ ಮರೆತೆ, ಮಾಮರದ ಮರೆಯಿಂದ ತೇಲಿ ಬರುವ ಕೂಜನವ ಕೇಳಿ ಮೈ ಮರೆತೆ.
ಸಖನ ವಿರಹ ದುರಿ ಬಾಧಿಸೆ ಘೋರ, ಸಖನ ವಿರಹ ದುರಿ ಬಾಧಿಸೆ ಘೋರ, ಕಾದು ಸೋತೆ ಅವ ಬರುವ ದಾರಿ, ಪೂಜನವ ಕೇಳಿ ಮೈ ಮರೆತೆ. ಅಂದರೆ ಇದು ಒಂದು ಬಂದಿಶ್ ಫಾರ್ಮ್ಯಾಟ್ ಒಳಗೂ ಇರ್ತಾರೆ, ಕನ್ನಡದೊಳಗೆ ಇರ್ತಾರೆ, ಕೇಳೋರ್ಗೆ ಗೊತ್ತಾಗ್ತಾರೆ ಇವ್ರೇನು ಹಾಡ್ಲಿಕ್ಕತ್ತಾರೆ, ಅದ್ರ ಕಾಂಟೆಕ್ಸ್ಟ್ ಏನು ಹಾಂ ಗೊತ್ತಾಗ್ತಾರೆ.
ಏನು ಹಾಡ್ಲಿಕ್ಕತ್ತಾರ, ಹಾಂ, ಭಾವ ಏನಿದೆ ಅದರಲ್ಲಿ ಅಂತ
ಆಮೇಲೆ ಹಾಡೋರ್ಗೂ ಅದನ್ನ ಕರೆಕ್ಟ್ ಮಾಡಲಿಕ್ಕೆ ಈಸಿ ಆಗಿಬಿಡ್ತದೆ.
ಈಸಿ ಆಗುತ್ತೆ. Yes sir, S.
Hindi ಒಳಗೆ ಒಂದು ಒಂದೆರಡು ಮೂರು ಮಾಡೀನಿ. ಒಂದು ಲಲಿತ್ ಒಳಗೊಂದು ಮಾಡಿದ್ವು ಕೇಳಿಸಿ ನಮ್ಗೆ. ನಿರೆಗ ಸಾ ನಿರೆ ಮ ಗ ಮ ಮ ಗ ಮ ಗ ನಾದರೂಪ ತುಮ ಹೋ ನಾದರೂಪ ತುಮ ಹೋ ನಾದ ರೂಪ ತುಮ ಹೋ ನಾದ ಭೇದ ಜೋ ಹಿ ಜಾನೆ ಪೆಹಚಾನೆ ನಾದ ರೂಪ ತುಮ ಹೋ ನಾದ ರೂಪ. ಗುಣ ನಿರ್ಗುಣ ನಿರಾಕಾರ ಗುಣ ನಿರ್ಗುಣ ನಿರಾಕಾರ ಸಾಕಾರ ರಸ ಸಮರಸ ರೂಪ ತುಮ ಹೋ ನಾದ ರೂಪ.
ಸರ್, ಈಗ ತಾವು ಗುರುಗಳ ಒಂದು ಸ್ಮರಣಾರ್ಥವಾಗಿ ಬಿಜಾಪುರೇ ಹಾರ್ಮೋನಿಯಂ ಫೌಂಡೇಶನ್ನ ಸ್ಥಾಪಿಸಿ ಒಂದು ಹಾರ್ಮೋನಿಯಂ ವಾದ್ಯದ ಪ್ರಚಾರ ಪ್ರಸಾರದಲ್ಲಿ ಒಂದು ತಮ್ಮನ್ನ ತಾವು ತೊಡಗಿಸ್ಕೊಳ್ತೀರಾ, ಆ ಒಂದು ಅನುಭವ?
ನಾನು ಇದ್ರ ಬಗ್ಗೆ ನಾನು ಭಾಳ ಮುಂಚಿಂದ ನಂಗೆ ತಲೆಯಾಗ ಒಂದು ವಿಚಾರ ಇತ್ತು, ಇಂಥದ್ದಾದರೆ ಒಂದು ಮಾಡಬೇಕಂತ. ಅದು ಒಂದು ಕಾಂಕ್ರೀಟ್ ಐಡಿಯಾ ತೊಗೊಂಡಿರಲಿಲ್ಲ. ಎರಡು ಸಾವಿರದ ಎರಡರೊಳಗೆ ನಮ್ಮ ಗುರುಗಳನ್ನ ನಾನು ಬೆಂಗಳೂರಿಗೆ ಕರೆಸಿದ್ದೆ, ಒಂದು ಅವ್ರಿಗೆ ಗುರುವಂದನಾ ಕಾರ್ಯಕ್ರಮ ಮಾಡಬೇಕಂತ. ಮಾಡಿದಾಗ ಒಮ್ಗಿಲೆ ಯಾವಾಗ ಅನಿಸ್ತು, ನಮ್ಮ ಗುರುಗಳ ಹೆಸರಲ್ಲೇನ ಒಂದು ಫೌಂಡೇಶನ್ ಮಾಡಿ ಹಾರ್ಮೋನಿಯಂ ಸಲುವಾಗಿ ಒಂದು ಅದಕ್ಕೆ ಮುಡುಪಾಗಿರುವಂಥ ಒಂದು ಏನಾದ್ರು ಸಂಸ್ಥೆ ಇರಬೇಕು ಅಂತ. ಆಮೇಲೆ ಅವ್ರಿಗೆ ನಾನು ಕೇಳಿಕೊಂಡೆ. ಆಮೇಲೆ ಅವ್ರದ್ದು ಅಪ್ಪಣೆ ತೊಗೊಂಡು ಎರಡು ಸಾವಿರದ ಮೂರೊಳಗೆ ಅವ್ರ ಕೈಯಿಂದನೇ ದೀಪ ಬೆಳಗಿ ಇದನ್ನ ಶುರು ಮಾಡಿದ್ದು. ಎರಡು ಸಾವಿರದ ಮೂರಿಂದ ಫೌಂಡೇಶನ್ ಚಟುವಟಿಕೆ ನಡೆದರೆ ಬೆಂಗಳೂರೊಳಗೆ ನಾವು ಪ್ರತಿ ವರ್ಷ ಹಾರ್ಮೋನಿಯಂ ಹಬ್ಬ ಅಂತ ಮಾಡ್ತೀವಿ. ಎಲ್ಲರೂ ಯುಗಾದಿ, ದೀಪಾವಳಿ, ಸಂಕ್ರಾಂತಿ ಮಾಡ್ತಾರೆ, ನಾವು ಹಾರ್ಮೋನಿಯಮನ್ನು ಇದು ಮಾಡೋದು. ಯಾಕಂದರೆ ಯೂಶ್ವಲಿ ಏನಾಗ್ತಾರೆ, harmonium it is most utilised instrument but least understood. ಎಲ್ಲರೂ ಎಲ್ಲ ಕಡೆ ಉಪಯೋಗ ಮಾಡ್ತಾರೆ, ಭಜನೆಯಾಗ ಎಲ್ಲ ಕಡೆ ಹೇಳ್ಕೊಂಡು ಅಂದ್ರೆ ನೀವು ಭಜನೆ ಒಳಗಿರ್ತಾರೆ, ಸುಗಮ ಸಂಗೀತ, ಸಿನಿಮಾ ಸಂಗೀತ, ಶಾಸ್ತ್ರೀಯ ಸಂಗೀತ, ಸಂಗೀತ ಕ್ಲಾಸು ಎಲ್ಲಿ ಹೋದರೂ ನಿಮ್ಗೆ ಅದರದ್ದು ಪ್ರೆಸೆನ್ಸ್ ಕಾಣಿಸೇ ಕಾಣಿಸ್ತಿರ್ತಾರೆ. ಖರೆ ಅದನ್ನು ಒಂದು ವಾದ್ಯವಾಗಿ ತಿಳ್ಕೊಳ್ಳೋರು ಭಾಳ ಕಮ್ಮಿ. ಅದು ವಾದ್ಯವಾಗಿ ಅದನ್ನ ಕಲಿತು ಅದನ್ನ ಅದರ ಎಕ್ಸ್ಪ್ಲೋರೇಷನ್ ಮಾಡೋದು ಭಾಳ ಕಮ್ಮಿ. ಸೊ ಅದ್ರ ಸಲುವಾಗಿ ನಾವು ಈ ಮತ್ತು ಅದರದ್ದು ಒಂದು ಇಂಡಿವಿಜುವಲ್ ಕ್ಯಾರೆಕ್ಟರಿಸ್ಟಿಕ್ ಏನದಲ್ಲ, ಒಂದು ಸೋಲೋ ಇನ್ಸ್ಟ್ರೂಮೆಂಟ್ ಅಂತ, ಅದನ್ನು ತೋರಿಸೋರು ಭಾಳ ಕಮ್ಮಿ. ಅದರ ಸಲುವಾಗಿ ನಾವು ಈ ಫೌಂಡೇಶನ್ ಮಾಡಿ ಅದರೊಳಗೆ ನಾವು ಸಾಕಷ್ಟು ಸೋಲೋ ರಿಸೈಟಲ್ಸ್, ಬರೀ ಹಿಂದೂಸ್ತಾನಿ ಅಲ್ಲ, ಕರ್ನಾಟಕ ಸಂಗೀತದ್ದು ಹಾರ್ಮೋನಿಯಂ ಸೋಲೋ ಇಟ್ಟಿವಿ ನಾವು. ಆಮೇಲೆ ವೆಸ್ಟರ್ನ್ ಕ್ಲಾಸಿಕಲ್ಲು, ಎನ್ಸೆಂಬಲ್ ಮ್ಯೂಸಿಕ್ಕು, ಜುಗಲ್ಬಂದಿಗಳು, ಅದರದ್ದೆಲ್ಲ ನಾವು ಸಾಕಷ್ಟು ಎಕ್ಸ್ಪ್ಲೋರ್ ಮಾಡೀವಿ. ಪ್ರತಿ ವರ್ಷ ಹಾರ್ಮೋನಿಯಂ ಹಬ್ಬ ಅಂತ ಮಾಡ್ತೀವಿ. ಸೊ ಮುಂದಿನ ವರ್ಷ ಇಪ್ಪತ್ತನೇ ಹಾರ್ಮೋನಿಯಂ ಹಬ್ಬ ಆಗ್ಲಿಕ್ಕೆ ಭಾಳ ಒಂದು ವಿಜೃಂಭಣೆಯಿಂದ ಮಾಡ್ಲಿಕ್ಕತ್ತೀವಿ. ಆಮೇಲೆ ಪ್ರತಿ ವರ್ಷ ಅದಲ್ಲದೆ ಗುರುಸ್ಮೃತಿ ಅಂತ ಹೇಳಿ ನಮ್ಮ ಗುರುಗಳ ಸ್ಮರಣಾರ್ಥ ಬೆಳಗಾವಿನಾಗೂ ನಾವು ಕಾರ್ಯಕ್ರಮ ಮಾಡ್ತಿರ್ತೀವಿ. ಪ್ರತಿ ನವೆಂಬರ್ ಹತ್ತೊಂಬತ್ತನೇ ತಾರೀಕು ನಮ್ಮ ಗುರುಗಳ ಇದು ಅದು. ಆ ಗುರುಸ್ಮೃತಿ ಅಂದರೆ ಇಬ್ಬರಿಗೂ ಟ್ರಿಬ್ಯೂಟು, ನಮ್ಮ ಗುರುಗಳಿಗೂ ಹೌದು, ನನ್ನ ತಂದೆಯವ್ರಿಗೂ ಹೌದು. ಇಬ್ಬರೂ ನವೆಂಬರ್ ಹತ್ತೊಂಬತ್ತಕ್ಕೆ ತೀರ್ಕೊಂಡದ್ದು ಬೇರೆ ಬೇರೆ ವರ್ಷ. ಸೊ ಪ್ರತಿ ವರ್ಷ ಆದಿರ್ತಾರೆ. ಎರಡು ಸರ್ತಿ ನಾವು ವರ್ಲ್ಡ್ ಹಾರ್ಮೋನಿಯಂ ಸಮಿಟ್ ಅಂತ ಹೇಳಿ ಮಾಡಿದ್ವಿ. ಅಂದ್ರೆ ಮೂರು ದಿವಸ ಫುಲ್ ಹಾರ್ಮೋನಿಯಂ ಸೆಂಟ್ರಿಕ್ ಪ್ರೋಗ್ರಾಮ್ಗಳು, ಅದರೊಳಗೆ ಲೆಕ್ಚರ್ ಡೆಮಾನ್ಸ್ಟ್ರೇಷನ್ಗಳು, ವರ್ಕ್ಶಾಪ್ಗಳು, ಆಮೇಲೆ ಸೊ ರಿಸೈಟಲ್ಗಳು ಅಂತೂ ಇದ್ದೇ ಇರ್ತವೆ, ಎನ್ಸೆಂಬಲ್ಗಳು ಅಂಥವೆಲ್ಲ ಮಾಡಿದ್ವಿ. ಒಂದು ಆಮೇಲೆ ನಮ್ಮ ಗುರುಗಳ ಶತಮಾನೋತ್ಸವದ ಹೊತ್ತಿಗೆ ಶತಸಂವಾದಿನಿ ಅಂಥೇಳಿ ಒಂದು ನೂರು ಹಾರ್ಮೋನಿಯಂ ಒಟ್ಟಿಗೆ ಬರ್ಸಿದ್ವಿ ನಾವು. It was first of its kind ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಾಗ. ಸೊ ಭಾರತದ ಎಲ್ಲ ಟಾಪ್ ಬ್ರಾಸ್ ಹಾರ್ಮೋನಿಯಂ ಪ್ಲೇಯರ್ಸ್ ಎಲ್ಲ ಒಂದೇ ಸ್ಟೇಜ್ ಮೇಲೆ ಚೌಡಯ್ಯ ಮೆಮೋರಿಯಲ್ ಹಾಲ್ ಒಳಗೆ ಬೆಂಗಳೂರೊಳಗೆ ಬಂದಿದ್ದರು. ನೂರು ಹಾರ್ಮೋನಿಯಂ ಒಟ್ಟಿಗೆ ಬರ್ಸಿದ್ವಿ. ಸೊ ನಡ್ಕೊಂಡು ಬಂದರು ಅವರು.
ಸರ್, ಈಗ ಈ ಒಂದು ಹಾರ್ಮೋನಿಯಂ ಹಬ್ಬಗಳಂತಹ ಕಾರ್ಯಕ್ರಮಗಳು ಈ ಒಂದು ಸಂಗೀತ ಕ್ಷೇತ್ರದಲ್ಲಿ ಯಾವ ರೀತಿ ಒಂದು ಬದಲಾವಣೆಗಳನ್ನು ತರಬಹುದು ಅಂತ ತಾವು ಹೇಳ್ತೀರಾ?
ತಂದಿವೆ, ತರಬಹುದಲ್ಲ, ತಂದು ತಂದಾಯಿತು ಆಗಲೇ. ಇನ್ನೂ ಅದು ಅದರ ಕೆಲಸ ಮುಂದುವರ್ಸ್ಕೊಂಡೋದ್ರೆ ಇನ್ನೂ ಅದ್ರ ಸಾಕಷ್ಟು ಅದರದ್ದು ನಮ್ಗೆ ರಿಸಲ್ಟ್ ಸಿಗ್ತಾವೆ. ಅಂತಂದ್ರೆ ಏನಾಗ್ತದೆ, ಈ ಹಾರ್ಮೋನಿಯಂ ವಾದ್ಯನ ವಾದ್ಯ ಅದಂತೂ ಗೊತ್ತಿರೋ ಮಂದಿಗೆ, ಖರೆ ಅದ್ರೊಳಗೆ ಏನದ ಅಂತ ಭಾಳಷ್ಟು ಮಂದಿಗೆ ಗೊತ್ತಿಲ್ಲ. ವಿಶೇಷವಾಗಿ ಸಂಘಟಕರು ಇರ್ಬೋದು, ಕೇಳುಗರು ಇರ್ಬೋದು, ಅವರಿಗೆ ಇದರ ಸಾಧ್ಯತೆಗಳ ಬಗ್ಗೆ ಭಾಳ ಕಮ್ಮಿ ಅರಿವಾರ್ದು. ಅದ್ರ ಒಂದು ಸೋಲೋ ಇನ್ಸ್ಟ್ರೂಮೆಂಟ್ ಅದ ಅಂತ ಅದ್ರೊಳಗೆ ಇಂಥಂಥದ್ದೆಲ್ಲ ಕೇಳಬಹುದು ಅಂತ ಅವರಿಗೆ ಇನ್ನೂ ಅದ್ರ ಬಗ್ಗೆ ಕಲ್ಪನೆ ಇರಲಾರ್ದಕ್ಕೆ ಇಂಥ ಕಾರ್ಯಕ್ರಮಗಳನ್ನು ನಾವು ಮೇಲಿನ ಮೇಲೆ ಸಂಘಟನೆ ಮಾಡೋದ್ರಿಂದ ಅವ್ರಿಗೊಂದು ಅಭಿರುಚಿ ಬರ್ತಾರೆ, ಮತ್ತು ಅದ್ರ ಬಗ್ಗೆ ಒಂದು ಒಲವು ಬರ್ತದೆ, ಮತ್ತು ಅವ್ರಿಗೆ ಚಲೋ ಪ್ರೋತ್ಸಾಹ ಸಿಗ್ತದೆ. ಎಷ್ಟು ಯಂಗ್ಸ್ಟರ್ಸ್ ಎಲ್ಲ ಬರ್ತಾರೆ ಹಾರ್ಮೋನಿಯಂ ಬಾರಿಸೋರು, ಅವ್ರಿಗೆಲ್ಲ ಚಲೋ ಒಂದು ಆಡಿಯನ್ಸ್ ಸಿಕ್ಕು ಹಾಡ್ಲಿಕ್ಕೆ ಬಾರಿಸ್ಲಿಕ್ಕೆ ಅವಕಾಶ ಸಿಕ್ಕರೆ ಅವರು ಅದು ಬೆಳಿಲಿಕ್ಕೆ ಒಂದು ಭಾಳ ಒಂದು ಚಲೋ ಸಾಧ್ಯತೆ ಅದೊಂದು.
ಸರ್, ಈಗ ತಮ್ಮ ಒಂದು ದೃಷ್ಟಿಯಲ್ಲಿ ಈ ಒಂದು ಹಾರ್ಮೋನಿಯಂ ವಾದಕರಾಗಲು ಅವರಿಗೆ ಬೇಕಾದಂತಹ ಪ್ರಮುಖ ಗುಣಗಳು ಯಾವ್ಯಾವು ಅಂತ?
ಒಂದು ಅಂತಂತಂದ್ರೆ ಆ ವಾದ್ಯವನ್ನು, ಹಾರ್ಮೋನಿಯಮನ್ನು ಹಾರ್ಮೋನಿಯಮ್ ಆಗಿ ಕಲಿಬೇಕು, ಒಂದು ಬೈ ಪ್ರಾಡಕ್ಟಾಗಿ ಕಲಿಬಾರ್ದು. ನಾನು ನನ್ನ ಅನುಭವದೊಳಗೆ ಬಂದಂಗೆ ಹೆಚ್ಚಿನ ಅಂಶ ಹಾರ್ಮೋನಿಯಂ ವಾದಕರು ಅದು ಹಾರ್ಮೋನಿಯಮನ್ನು ಬೈ ಪ್ರಾಡಕ್ಟ್ ಅಂತ ಕಲ್ತಿರ್ತಾರೆ. ಬೈ ಪ್ರಾಡಕ್ಟ್ ಅಂದ್ರೆ ಹಾಡು ಕಲೀಲಿಕ್ಕೆ ಹೋಗಿರ್ತಾರೆ, ಹಂಗೆ ಬಾರಿಸ್ಕೋತ. ಆಮೇಲೆ ಏನದ ಪ್ರೈಮರಿ ಲೆವೆಲ್ ಒಳಗೆ ಭಯಂಕರ ಸುಲಭ ವಾದ್ಯ ಅದು ಹಾರ್ಮೋನಿಯಮ್. ಸೊ ಸುಲಭವಾಗಿದ್ದಾಗಿರೋದ್ರೆ ಯಾರೋ ಸ್ವಲ್ಪ ಕೈ ಆಡಿಸಿಕೊಳ್ಳಿ ಬಂದೇ ಬಿಡ್ತಾರೆ ಅದೇನು ಖರೆ. ಅದ್ರ ಹಾರ್ಮೋನಿಯಮ್ದಾಗಿನ ಬರೀ ಆವಾಜ್ ಅಷ್ಟೇ ಬಂದಿರ್ತಾರೆ, ಸಂಗೀತ ಬಂದಿರಂಗಿಲ್ಲ. ಹಾರ್ಮೋನಿಯಮ್ದಾಗಿನ ಆವಾಜ್ ತೆಗೆಯೋದು ಭಾಳ ಈಸಿ, ಒಂದು ಕೀ ಒತ್ತಿ ಹಿಂಗೆ ಭಾತ ಒತ್ತಿದ್ರೆ ಕೊಯ್ ಅಂತ ಅಂದ್ಬಿಡ್ತಾರೆ ಅದು. ಸ್ವಲ್ಪ ನಿಮ್ಗೆ ಸ್ವರಜ್ಞಾನ ಇದ್ರಂತೂ ಮುಗಿದ ಹೋಗಿಬಿಡ್ತೇವೆ. ಖರೆ ಅದ್ರೊಳಗಿಂದ ನೀವು ಸಂಗೀತ ತೆಗಿಬೇಕು, ಅದು ಒಂದು ಸೋಲೋ ಇನ್ಸ್ಟ್ರೂಮೆಂಟ್ ಅಂತ ಪ್ರೆಸೆಂಟ್ ಮಾಡಬೇಕಾದ್ರೆ ಅದಕ್ಕೆ ಭಾಳ ಪರಿಶ್ರಮ ಪಡಬೇಕಾಗ್ತಾರೆ. ಸೊ ಅದನ್ನ ಆ್ಯಸ್ ಎನ್ ಇನ್ಸ್ಟ್ರೂಮೆಂಟ್ ಅಂತ ಕಲಿಬೇಕು. ಆಮೇಲೆ ನಿಮಗೆ ಸಂಗೀತದ ಒಂದು ಭಾಳ ಆಳ ಒಂದು ಅನುಭವ ಇರಬೇಕು, ಅದರ ಅನುಭವಿಸ್ಬೇಕು ಸಂಗೀತ. ನೀವು ಸ್ವಂತ ಅನುಭವಿಸಿ ಅದನ್ನ ಇಂಟರ್ನಲೈಸ್ ಮಾಡಿಕೊಂಡು you should get it out of your.
Sir, ಈಗ ಮುಂದಿನ ದಿನಗಳಲ್ಲಿ ನಿಮ್ಮ ಕನಸುಗಳು, ಯೋಜನೆಗಳು ಮತ್ತು ಹಾಗೆಯೇ ಈ ಒಂದು ಹಾರ್ಮೋನಿಯಂ ಕ್ಷೇತ್ರಕ್ಕೆ ನೀವು ನೀಡಲು ಬಯಸುವಂತಹ ಕೊಡುಗೆಗಳು.
ಅಂದರೆ ಈಗ ನಾನು ನಮ್ಮ ಫೌಂಡೇಶನ್ ಮೂಲಕ ಸಾಕಷ್ಟು ನಮ್ಮ ಯುವಕರಿಗೆ, ನಮ್ಮ ಸಣ್ಣ ಸಣ್ಣ ಹುಡುಗರ ಕಡೆ ಸಾಕಷ್ಟು ತಯಾರಾಗ್ಯಾರ. ನನ್ನ ನನ್ನ ಕಡೆ ಕಲ್ತ ಶಿಷ್ಯರೇ ಈಗ ಹತ್ತು ಹನ್ನೆರಡು ಮಂದಿ ಪರ್ಫಾರ್ಮರ್ಸ್ ಇದ್ದಾರೆ. ಅವರು ಎಲ್ಲ ಆಕಾಶವಾಣಿ ಎಲ್ಲ ಗ್ರೇಡೇಷನ್ ತೊಗೊಂಡಾರೆ, ಆ ಕಡೆ ಆ ಕಡೆ ಸಾಥಿ ಮಾಡ್ತಿರ್ತಾರೆ, ಸೋಲೋ ಬಾರಿಸ್ತಿರ್ತಾರೆ. They are across the world. ಅಲ್ಲಿ ಬೇರೆ ಬೇರೆ ಅಮೇರಿಕಾ, ಯುರೋಪು, ಆಸ್ಟ್ರೇಲಿಯಾ ಒಳಗೆಲ್ಲ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಇದನ್ನು ನಾನು ಹಿಂಗೆ ಬೆಳೆಸ್ಕೋತ ಅವ್ರಿಗೆ ಇನ್ನೂ ಭಾಳಷ್ಟು ಮಂದಿಗೆ ಅದರದ್ದು ಅಭಿರುಚಿ ಬರಬೇಕು, ಭಾಳಷ್ಟು ಮಂದಿ ಅದನ್ನ ಕೇಳಿ ಅಪ್ರಿಷಿಯೇಟ್ ಮಾಡಬೇಕು, ಅದು ನಂದು ಇದು ಇಚ್ಛೆ ಅದ. ಮತ್ತು ಅವರು ಮುಂದೆ ಬರ್ಲಿಕ್ಕೆ ಸಾಕಷ್ಟು ನಾನು ವರ್ಲ್ಡ್ ಟೂರ್ ಮಾಡೀನಿ, ಬರೀ solo concerts, harmonium solo concerts ಹಿಡ್ಕೊಂಡು ಈ ಕಡೆ ಎಲ್ಲ ಅಮೇರಿಕಾ, ಯುರೋಪು ಆ ಕಡೆ ಎಲ್ಲ ಒಂದು ಎರಡು ಎರಡು ಮೂರು ಮೂರು ಟೂರ್ಸ್ ಮಾಡೀನಿ. ಸೊ ಇದ್ರ ಮೂಲಕ ಸಾಕಷ್ಟು ಜಗತ್ತಿನ ಮೂಲೆ ಮೂಲೆಗೆ ಹೋಗಿ ನಮ್ಮ ಗುರುಗಳೇ ನಂಗೆ ಕೊಟ್ಟದ ವಿಚಾರ ಅದ, ಅವ್ರಿಗೆ ಮುಟ್ ಮುಟ್ಟಿಸ್ಬೇಕಂತ ಮನಸ್ಸಿನಾಗಿಂದ ಇಚ್ಛೆ ಅದ, ಅದಕ್ಕೆ ನಾ ತೊಡ್ಕೋತೀನಿ ನಾನು.
ಸರ್, ಈಗ ತಮಗೆ ಸಂದ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಮಾತಾಡೋದಾದರೆ?
ಆ ಸಿಕ್ಕ ನಂಗೆ ಅಗದಿ ಎಲ್ಲಕ್ಕಿಂತ ಭಾಳ ಹಳೆಯದು ಸಿಕ್ಕಿದ್ದು ಅಂತಂತಂದ್ರೆ ಭಾತ್ಕಂಡೆ ಲಲಿತಕಲಾ ಅಕಾಡೆಮಿ ರಾಯಪುರ್ ಅಂತದ, ಛತ್ತೀಸ್ಗಢ ಒಳಗೆ ಈಗ ಅದ ಸದು. ಅವಾಗ ಮುಂಚೆ ಇದ್ರಾಗಿತ್ತು, ಇಲ್ಲಿ ಮಧ್ಯಪ್ರದೇಶದಾಗಿತ್ತು ಕಾಣ ಸರ್. ಅವಾಗ ತೊಂಬತ್ನಾಲ್ಕನೇ ಇಸ್ವಿಯಾಗ ಅವ್ರು ನಂಗೆ ಅವಾಗ ಒಂದು ಸೂರ್ಯರತ್ನ ಅಂಥೇಳಿ ಒಂದು ಪ್ರಶಸ್ತಿ ಕೊಟ್ಟರು. ಅನಿತಾ ಸೇನ್ ಅಂತ ಒಬ್ಬರು ಭಾಳ ದೊಡ್ಡ ಉಪಶಾಸ್ತ್ರೀಯ ಗಾಯಕಿ ಇದ್ದರು, ಅವ್ರ ಸಂಸ್ಥೆಯವರು, ಅವ್ರು ಕೊಟ್ಟಿದ್ದು ಅವಾಗ ನಂಗೆ. ಅದರ ನಂತರ ಸುಮಾರು ಬೇರೆ ಬೇರೆದವರು ನಂಗೆ ಇದು ಮಾಡ್ಯಾರ. ಈಗ ಇತ್ತೀಚೆಗೆ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಬಂತು. ಅವೇನು ಪ್ರಶಸ್ತಿಗಳು ಬರ್ತಿರ್ತಾವೆ, ಅದ್ರ ಬಗ್ಗೆ ನಂಗೆ ಕೃತಜ್ಞತೆ ಅದ. ಖರೆ ನಂಗೆ ಅದ್ರ ಬಗ್ಗೆ ಭಾಳ ಏನು ಇಲ್ಲ, ನಮ್ಮ ಕೆಲಸ ಮಾಡ್ಕೋತಿರೋದು ಅವ್ರಿಗೆ ಚಲೋ ಅನಿಸಿದ್ರೆ ಕೊಡ್ತಾರೆ, ಅದು ಅವ್ರಿಗೆ ಬಿಟ್ಟದ್ದು. ಅದು ಕಡೆಗೆ ದೇವ್ರ ಇಚ್ಛೆ. ಮತ್ತು ಏನು ಬಂದದ್ದು ಬಿಟ್ಟದೆಲ್ಲ ನಮ್ಗೆ ಗುರುಗಳ ಕೃಪಾ ಅಂತ ತಿಳ್ಕೊಳ್ಳೋ, ಅವ್ರ ಕೃಪಾದಿಂದ ಬಂದದ್ದು ಇದೆಲ್ಲ. ನಮ್ಮ ಕೆಲಸಕ್ಕೆ ಯಾರು ಕೊಟ್ಟಾರಂತ ನಾನು ಅನ್ಕೊಂಡಿಲ್ಲ, ಅಂತ ಕೊಡುವಷ್ಟು ದೊಡ್ಡ ಕೆಲಸನೂ ಮಾಡಿ ಅಂತಲೂ ಅನ್ಕೊಳ್ಳೋಂಗಿಲ್ಲ ನಾನು.
ಸರ್, ಈಗ ಹಾರ್ಮೋನಿಯಮನ್ನು ಕಲಿಯಲು ಬಯಸುವಂತಹ ಇಂದಿನ ಯುವ ಜನತೆಗೆ ನಮ್ಮ ಕೆಎಲ್ಇ ವೇಣುಧ್ವನಿಯ ಮೂಲಕ ಯಾವ ಒಂದು ಸಂದೇಶವನ್ನು ನೀಡಲಿಕ್ಕೆ ಇಷ್ಟಪಡ್ತೀರಾ?
ಅದೇ ಈ ಸಂಗೀತ ಸಾಧನ ಏನದಲ್ಲ, ಇದು it should be become reflects of your personality. ಅದು ಬರೀ ಒಂದು ವಾದ್ಯ, ಒಂದು ಈಗ ಟೈಪ್ ರೈಟಿಂಗ್ ಕ್ಲಾಸಿಗೂ ಹಾರ್ಮೋನಿಯಂ ಕ್ಲಾಸಿಗೂ ವ್ಯತ್ಯಾಸ ಅದ. ಟೈಪ್ ರೈಟಿಂಗ್ ಎರಡಕ್ಕೂ ಕೀಬೋರ್ಡ್ ಇರ್ತಾವೆ, ಕಂಪ್ಯೂಟರ್ ಕ್ಲಾಸ್ ಒಳಗೆ ಅದರೊಳಗೂ ಕೀಬೋರ್ಡ್ ಇರ್ತವೆ, ಇಲ್ಲೂ ಕೀಬೋರ್ಡ್ ಇರ್ತವೆ. ಖರೆ ಹಾರ್ಮೋನಿಯಂ ಅಂದ್ರೆ ಅದ್ರೊಳಗೆ ಬರೀ ಸಂಗೀತ ಇಲ್ಲ, ಅದರೊಳಗೆ ಜೀವ ಅದ, ಅದರೊಳಗೆ ಒಂದು ಶಕ್ತಿ ಅದ. ಆ ಶಕ್ತಿಯನ್ನು ನೀವು ಕಂಡ್ಕೊಂಡು you correspond your inner self, ನಿಮ್ಮದೇ ನಿಮ್ಮದೇನು ವ್ಯಕ್ತಿತ್ವ ಅದ ಅದ್ರೊಳಗೆ ನೀವು ಕನೆಕ್ಟ್ ಮಾಡ್ಕೊಂಡ್ರೆ ನಿಮ್ಮೊಳಗೆ ಸಾಕಷ್ಟು ಅದ್ರ ಜಾಗೃತಿ ಆಗ್ತದೆ, ನೀವು ಬೆಳಿಲಿಕ್ಕೆ ಭಾಳ ಅವಕಾಶ ಆಗ್ತದೆ ಅಂತ ಹೇಳ್ತೀನಿ ನಾನು.
ಸರ್, ನಮ್ಮ ಕೇಳುಗರಿಗೆ ಸಂದೇಶ ಅನ್ನೋದಾದರೆ ಯಾವ ಒಂದು ಸಂದೇಶವನ್ನು ಹೇಳಲಿಕ್ಕೆ ಇಷ್ಟ?
ಸಂದೇಶ ಅಂತ ಹೇಳಿ ಹೇಳಂಗಿಲ್ಲ, ನನ್ನ ಭಾವನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂತಂದರೆ ಬೆಳಗಾವಿ ನಾನು ಹುಟ್ಟಿದವರು, ನಾ ಎಲ್ಲೇ ಜಗತ್ತಿನಾಗ ಎಷ್ಟು ಊರು ಅಡ್ಡಾಡಿ ಬಂದರೂ ಸದ್ಯಕ್ಕೆ ಬೆಳಗಾವಿಗೆ ಬಂದ್ಕೊಳ್ಳಿ ನಂಗೆ ಏನೊಂದು ಆನಂದ ಆಗ್ತದೆ, ಅದಕ್ಕೇನು ಸಾಟಿನೇ ಇಲ್ಲ. ಆಮೇಲೆ ಈ ಈ ಊರೊಳಗೆ ಬರಬೇಕು, ಇಲ್ಲಿ ಹಾಡಬೇಕು, ಬಾರಿಸ್ಬೇಕು, ಇಲ್ಲಿ ಮಂದಿನ ಮುಟ್ಟಬೇಕಂತ ಭಾಳ ಇಚ್ಛೆ ಆಗ್ತಿರ್ತಾರೆ. ಸೊ ಹಿಂಗೆ ಮ್ಯಾಲಿನ ಮೇಲೆ ಬಂದು ಇಲ್ಲಿ ಇಲ್ಲಿ ಮಂದಿ ಎದುರಿಗೆ ನನ್ನ ಸಂಗೀತ ಹಂಚ್ಕೋಬೇಕಂತ ಅನ್ನಿಸ್ತಾರೆ. ಆಮೇಲೆ ಸಂಗೀತ ಬೆಳಿಬೇಕು ಬೆಳಗಾವಿನಾಗ, ಯಾಕಂದ್ರೆ ಒಂದು ಕಾಲಕ್ಕೇನೆ ಬೆಳಗಾವಿನೊಳಗೆ ಶಾಸ್ತ್ರೀಯ ಸಂಗೀತದ ಉಚ್ಛ್ರಾಯ ಇತ್ತು. ಇವತ್ತು ಅಷ್ಟು ಆ ಮಟ್ಟದ ನೋಡ್ಲಿಕ್ಕೆ ಸಿಗೋದಿಲ್ಲ. ಸ್ವಲ್ಪ ಎಲ್ಲರೂ ಸ್ವಲ್ಪ ಗಂಭೀರವಾಗಿ ಶಾಸ್ತ್ರೀಯ ಸಂಗೀತವನ್ನು ಗಂಭೀರವಾಗಿ ತೊಗೊಂಡು ಗಂಭೀರವಾಗಿ ಕಲಿಬೇಕು. ಒಮ್ಮೆಲೆ ಎರಡು ತಿಂಗಳು ಕಲ್ತ ಮೇಲೆ ಒಮ್ಮೆಲೆ ಸುಗಮ ಸಂಗೀತ ಹಾಡೋದು, ಸಿನಿಮಾ ಸಂಗೀತ ಹಾಡೋದು, ಅದು ಹಾಡಲಿ ಖರೆ, ಈ ಕಡೆ ಒಂದು ಸ್ವಲ್ಪ ಸ್ವಲ್ಪ ಲಕ್ಷ್ಯ ಕೊಟ್ಟು ಸಾಧನೆ ಮಾಡಿ ಶಾಸ್ತ್ರೀಯ ಸಂಗೀತ ಬಳಸ್ಕೊಂಡ್ರೆ ಮತ್ತು ನಮ್ಮ ಗತವೈಭವ ಏನಿತ್ತು ಬೆಳಗಾವದ್ದು ಅದು ಮತ್ತೆ ವಾಪಸ್ ಬರಲಿ ಅಂತ ನಾನು ಅನ್ಕೋತೀನಿ. ಸೊ ಅಂಥ ದಿವಸಗಳು ಲಘುನೇ ಬರಲಿ, ಮತ್ತು ನಾನು ಮತ್ತು ಎಲ್ಲರ ಜೋಡಿ ಬಂದು ಇಲ್ಲಿ ನಾ ಸಂಗೀತದೊಳಗೆ ನನ್ನನ್ನು ತೊಡಸ್ಕೊಳ್ಳೋಕ್ಕೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಇಷ್ಟ ಇಷ್ಟಪಡ್ತೀನಿ ನಾನು.
ಖಂಡಿತ ಸರ್, ಖಂಡಿತ ಸರ್. ಸರ್, ಈಗ ಹಾರ್ಮೋನಿಯಂ ವಾದ್ಯವನ್ನು ಜನಪ್ರಿಯಗೊಳಿಸುವಲ್ಲಿ ಮತ್ತು ಹೊಸ ಪೀಳಿಗೆಗೆ ಈ ಒಂದು ಹಾರ್ಮೋನಿಯಂ ವಾದ್ಯವನ್ನು ತಲುಪಿಸುವುದರಲ್ಲಿ ತಾವು ಮಾಡ್ತಾ ಇರುವಂತಹ ಸೇವೆ ಅತ್ಯಂತ ಮಹತ್ವದ್ದಾಗಿದೆ. ಇಂದಿನ ಕಾರ್ಯಕ್ರಮಕ್ಕೆ ತಮ್ಮ ಒಂದು ಅತ್ಯಮೂಲ್ಯವಾದ ಸಮಯವನ್ನು ನೀಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ, ಧನ್ಯವಾದ.
ಸ್ನೇಹಿತರೆ, ಹಾರ್ಮೋನಿಯಂ ವಾದ್ಯವನ್ನು ಜನಪ್ರಿಯಗೊಳಿಸುವಲ್ಲಿ ಪಂಡಿತ್ ಡಾಕ್ಟರ್ ರವೀಂದ್ರ ಕಾಟೋಟಿಯವರು ಮಾಡಿದ ಸೇವೆ, ಗುರು ಪರಂಪರೆಯನ್ನು ಕಾಪಾಡಿದ ಅವರ ನಿಷ್ಠೆ, ಹಾಗೆಯೇ ವಿದ್ಯಾರ್ಥಿಗಳಿಗೆ ಅವರು ನೀಡ್ತಾ ಇರುವಂತಹ ಮಾರ್ಗದರ್ಶನ ತಮ್ಮೆಲ್ಲರಿಗೂ ಖಂಡಿತ ಸ್ಫೂರ್ತಿಯಾಗುತ್ತೆ ಅಂತ ಭಾವಿಸ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಮತ್ತೊಬ್ಬ ವಿಶೇಷ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani ninety point four F M. ನಮಸ್ಕಾರ.